Hi, welcome back to our channel. ನಾನಿವತ್ತು ಹಳ್ಳಿಯ Banantana ಪಾರ್ಟ್ 2 ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಹಳ್ಳಿಯ Banantana ವಿಡಿಯೋದಲ್ಲಿ ತುಂಬ ಜನರಿಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಕೇಳಿದ್ರಿ, ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ನೋಡೋಣ. ಹಳ್ಳಿಯ Banantana ಇಷ್ಟಪಡೋರಿಗಾಗಿ ನಾನು ಈ ಬುಕ್ಕನ್ನು ರೆಫರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇದು ಬಾಣಂತಿ ಪುರಾಣ ಅಂತ ಶ್ರೀಕಲಾ DS ಅವರು ಬರೆದಿರೋದು. ತುಂಬ ಅರ್ಥಪೂರ್ಣವಾಗಿ ರಸವತ್ತಾಗಿ ಹಳ್ಳಿಯ ಬಾಣಂತನವನ್ನು ವರ್ಣನೆ ಮಾಡಿದ್ದಾರೆ. ಹಳ್ಳಿಯ ಬಾಣಂತನವನ್ನು ಇಷ್ಟಪಡೋರಿಗೆ ಇದು ತುಂಬ ಇಷ್ಟ ಆಗುತ್ತೆ ಈ ಪುಸ್ತಕ. ಒಮ್ಮೆ ಓದಿ ನೋಡಿ. ಇದು ಅಮೆಜಾನ್ನಲ್ಲಿ ಸಿಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಬೇಕಾದರೆ ಬೈ ಮಾಡ್ಬೋದು. ಹಾಗೆ ಮತ್ತೊಂದು ಪುಸ್ತಕವನ್ನು ರೆಕಮೆಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ, ತಾಯಿ ಮಗು ಅಂತ. ತುಂಬ ಚೆನ್ನಾಗಿದೆ. ಇದನ್ನು ಡಾಕ್ಟರ್ ಅನುಪಮಾ ನಿರಂಜನ್ ಅವರು ಬರೆದಿರೋದು. ತುಂಬ ಇನ್ಫಾರ್ಮೇಟಿವ್ ಆಗಿದೆ. ಇದನ್ನು ಕೂಡ ಬೈ ಮಾಡ್ಬೋದು, ಅಮೆಜಾನ್ನಲ್ಲಿ ಸಿಗುತ್ತೆ ಇದು. ಸಾಮಾನ್ಯವಾಗಿ ನಮ್ಮ ಹಳ್ಳಿಯಲ್ಲಿ ಹೆರಿಗೆ ನಂತರದ 3 ತಿಂಗಳ ಕಾಲಾವಧಿಯನ್ನು Banantana ಅಂತ ಕರಿತೀವಿ. ಈ Banantana ಮಾಡೋದರ ಮೂಲ ಉದ್ದೇಶ ಒಂದು ದೇಹದಲ್ಲಿರೋ ನೋವು ನಿವಾರಣೆ, ಹಾಗೆ ಆಹಾರದಲ್ಲಿ ಪಥ್ಯ, ಹಾಗೆ ದೇಹಕ್ಕೆ ಶಕ್ತಿಯ ಮರು ಉತ್ಪಾದನೆ ಅಂತ ಹೇಳ್ಬೋದು. ಹಳ್ಳಿಯ ಬಾಣಂತನದಲ್ಲಿ ಬಾಣಂತಿ ಸ್ನಾನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ಕಾಯಿ ಜೀರಿಗೆ ಮತ್ತು ಅರಿಶಿಣವನ್ನು ಸೇರಿಸಿ ನಂಜಿನ ಎಣ್ಣೆ ಅಂತ ಮಾಡ್ತಾರೆ. ಆ ನಂಜಿನ ಎಣ್ಣೆಯನ್ನು ದೇಹಕ್ಕೆ ಮಸಾಜ್ ಮಾಡಿಕೊಂಡು ಬಿಸಿ ಬಿಸಿ ನೀರಿನ ಸ್ನಾನವನ್ನು ಮಾಡಿಸ್ತಾರೆ. ಸ್ನಾನದ ನೀರಿಗೆ ಬೇಸಾಳ ಸೊಪ್ಪು ಹಾಗೆ ಹೊಳೆ ದಾಸವಾಳ ಸೊಪ್ಪು ಎಲ್ಲ ಬಳಸಿರ್ತಾರೆ. ಇನ್ನೂ ಕೆಲವು ಔಷಧೀಯ ಗುಣಗಳುಳ್ಳ ಎಲೆಗಳನ್ನು ಬಳಸಿರ್ತಾರೆ. ಸ್ನಾನವಾದ ನಂತರ ಬೆಂಕಿಯಲ್ಲಿ ಬೆವರಿಸ್ತಾರೆ, ಕಂಬಳಿಯನ್ನು ಮುಚ್ಚಿಬಿಟ್ಟು. ಹಾಗೆ ನೋವು ನಿವಾರಣೆಗಾಗಿ ಬಟ್ಟೆಯಲ್ಲಿ ಶಾಖವನ್ನು ಕೊಡ್ಬೋದು. ಬೆವರಿಸುವುದು ಮತ್ತು ಶಾಖ ಕೊಡುವುದರಿಂದ ದೇಹದ ಬೊಜ್ಜು ನಿವಾರಣೆ ಆಗುತ್ತೆ, ಹಾಗೆ ನೋವು ಕಡಿಮೆ ಆಗುತ್ತೆ. ನಂಜಿನ ಎಣ್ಣೆ ಬಳಸೋದ್ರಿಂದ ಹೆರಿಗೆ ಟೈಮಲ್ಲಿ ಆಗಿರೋ ಗಾಯ ಒಣಗಲು ಹೆಲ್ಪ್ ಆಗುತ್ತೆ. ನಂತರ ಹೊಟ್ಟೆ ಮತ್ತು ಬೆನ್ನಿನ ಸಪೋರ್ಟ್ಗೋಸ್ಕರ ಸೀರೆಯಿಂದ ಮಾಡಿರೋ ನಡುಕಟ್ಟನ್ನು ಬಳಸ್ತಾರೆ. ಸಾರಿ ಬೆಲ್ಟ್ ಕೂಡ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದ ಬೆನ್ನಿಗೆ ಮತ್ತು ಹೊಟ್ಟೆಗೆ ಸಪೋರ್ಟ್ ಸಿಗುತ್ತೆ. ಹಾಗೆ ಮುಸ್ಸಂಜೆಯಲ್ಲಿ ಕೂಡ ಬೆಂಕಿಯನ್ನು ಕಾಯಿಸೋದಿರುತ್ತೆ, ಎಣ್ಣೆ ಮಸಾಜ್ ಮಾಡಿಕೊಂಡು. ಜೊತೆಗೆ ಧೂಪದ ಹೊಗೆಯನ್ನು ಹಾಕ್ತಾರೆ ಪಾಸಿಟಿವ್ ವೈಬ್ಸ್ ಬರೋಕೆ. ಇವಾಗ ಎರಡನೇದಾಗಿ ಪಥ್ಯದ ಆಹಾರ. ಬಾಣಂತಿಯ ಆಹಾರ ಕೂಡ ತುಂಬ ಮುಖ್ಯವಾಗಿರುತ್ತೆ. ಬಾಣಂತಿಯರಿಗೆ ಜೀರ್ಣಶಕ್ತಿ ಕಡಿಮೆ ಇರೋದ್ರಿಂದ ಸ್ವಲ್ಪವೇ ಸ್ವಲ್ಪ ಆಹಾರವನ್ನು ಕೊಡ್ತಾರೆ, ಹಾಗೆ ಮೆತ್ತಗಿನ ಆಹಾರವನ್ನು ಕೊಡ್ತಾರೆ. ಹಾಗೆ ಸ್ವಲ್ಪ ಉಷ್ಣವಾಗಿರೋದನ್ನು ಕೊಡ್ತಾರೆ. ಕಾಳು ಮೆಣಸಿನ ಸಾರು ಅಥವಾ ಬೆಲ್ಲದ ಕಷಾಯವನ್ನು ಕೊಡ್ತಾರೆ. ಸ್ನಾನವಾದ ಬಳಿಕ ಅದನ್ನು ಕುಡಿಬೇಕು. ಇದು ಮಾಮೂಲಿ ಕಷಾಯ ಥರನೇ ಇರುತ್ತೆ. ಬೆಲ್ಲ ಹಾಕಿರ್ತಾರೆ ಹಾಗೂ ಕಾಳುಮೆಣಸಿನ ಪುಡಿಯನ್ನು ಹಾಕಿರ್ತಾರೆ. ಇದಕ್ಕೆ ಕಾಳುಮೆಣಸು ಹಾಕೋದ್ರಿಂದ ದೇಹದಲ್ಲಿರೋ ನೋವು ಬೇಗನೆ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ದೇಹಕ್ಕೆ ಆಗಿರೋ ನೋವನ್ನು ಕಡಿಮೆ ಮಾಡೋಕ್ಕೆ ಕಾಳುಮೆಣಸನ್ನು ಜಾಸ್ತಿಯಾಗಿ ಯೂಸ್ ಮಾಡ್ತಾರೆ.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಮೃದುವಾದ ಅನ್ನ, ಮೆತ್ತಗೆ ಮಾಡಿರ್ತಾರೆ ಅನ್ನವನ್ನು. ಹಾಗೆ ಜೀರಿಗೆ ಪುಡಿ, ಮೆಣಸಿನ ಪುಡಿ ಹಾಕ್ತಾರೆ. ಹಾಗೆ ತುಪ್ಪವನ್ನು ಹಾಕ್ತಾರೆ. ತುಪ್ಪವನ್ನು ಹೇರಳವಾಗಿ ಹಾಕ್ಕೋಬೇಕು. ಮೊದಲು 4 ತುತ್ತಿಗೆ ಇದನ್ನು ಊಟ ಮಾಡಿಕೊಂಡು ಆಮೇಲೆ ಅನ್ನ ಮೊಸರು ಹಾಕ್ತಾರೆ. ಹಿಂದಿನ ವಿಡಿಯೋದಲ್ಲಿ ತುಂಬ ಜನರು ಮೊಸರನ್ನು ಕೊಡೋಲ್ಲ ಅಂತ ಹೇಳಿದರು. ನಮ್ಮ ಕಡೆ ಮೊಸರನ್ನು ಕೊಡ್ತಾರೆ, ಫ್ರೆಶ್ ಆಗಿರೋ ಮೊಸರು. ಹುಳಿ ಮೊಸರನ್ನು ತಿಂದರೆ ಮಕ್ಕಳು ಕಕ್ಕುತ್ತಾರೆ ಅಂತ ಹೇಳ್ತಾರೆ. ಆದರೆ ಫ್ರೆಶ್ ಆಗಿರೋ ಮೊಸರು ಆ ಹೊತ್ತಿಗೆ ಸರಿಯಾಗಿ ನೆರವನ್ನು ಹಾಕ್ಕೊಂಡು ಫ್ರೆಶ್ ಆಗಿರೋ ಮೊಸರನ್ನು ಯೂಸ್ ಮಾಡ್ತಾರೆ. ಮೊದಲ 1 ತಿಂಗಳ ಊಟ ಇದೇ ಥರ ಇರುತ್ತೆ ಮಧ್ಯಾಹ್ನದ ಊಟ. ಹಾಗೆ ಈವ್ನಿಂಗ್ ಕಾಫಿ ಬ್ರೆಡ್ಗನ್ನು ಕೊಡ್ತಾರೆ. ಹಾಗೆ ರಾತ್ರಿ ಕುಡಿಯಲು ಜೀರಿಗೆ ಅಂತ ಕೊಡ್ತಾರೆ. ಊಟ ಆಪ್ಷನಲ್, ಊಟ ಬೇಕಾದರೆ ಮಾಡ್ಬೋದು, ಇಲ್ಲಾಂದರೆ ಜೀರಿಗೆನ ಕುಡಿದು ಇಡ್ಬೋದು. ಜೀರಿಗೆ ಅಂದರೆ ಇದು ಒಂದು ಕಷಾಯ ಥರದ ಇರುತ್ತೆ. ಜೀರಿಗೆಯನ್ನು ಬೇಯಿಸಿ ಬೀಸಿ ಮಾಡಿರುವಂಥದ್ದು. ಇದನ್ನು ಸಪ್ರೇಟಾಗಿ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಳ್ಳಿ. ಜೀರಿಗೆ ಕುಡಿದಾದ ನಂತರ ಒಂದು ಲೋಟ ಹಾಲನ್ನು ಕೂಡ ಕುಡಿಬೋದು ಮಲಗುವಾಗ. ಬೆಳಗಿನ ಜಾವದಲ್ಲಿ ಕೂಡ ಈ ಜೀರಿಗೆಯನ್ನು ಕುಡಿಯೋಕ್ಕೆ ಕೊಡ್ತಾರೆ. ಎದ್ದ ತಕ್ಷಣ ಇದನ್ನು ಕುಡಿದ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟನ್ನು ಮಾಡಬೇಕು. ಬ್ರೇಕ್ಫಾಸ್ಟ್ಗೆ ಕಾಫಿ ಮತ್ತು ಬ್ರೆಡ್ಡನ್ನು ಕೊಡ್ತಾರೆ ಅಥವಾ ಟೋಸ್ಟನ್ನು ಕೊಡ್ತಾರೆ. ಇದು ಕೂಡ 1 ತಿಂಗಳವರೆಗೆ ಮಾತ್ರ. ಆಮೇಲೆ 1 ತಿಂಗಳ ನಂತರ ಒಂದು ಚಪಾತಿ ಅಥವಾ ಒಂದು ದೋಸೆಯನ್ನು ಕೊಡ್ತಾರೆ. ದೋಸೆಗೆ ಅರಿಶಿಣ ಮತ್ತು ಜೀರಿಗೆಯನ್ನು ಹಾಕಿ ಮಾಡಿರ್ತಾರೆ, ನಂಜಾಗಬಾರ್ದು ಅಂತ. ಇದೆಲ್ಲವೂ ಕೂಡ ಕಡಿಮೆ ಕ್ವಾಂಟಿಟಿಯಲ್ಲಿರುತ್ತೆ ಆಹಾರ, ಯಾಕೆಂದರೆ ಜೀರ್ಣಶಕ್ತಿ ಕಡಿಮೆ ಇರೋದರಿಂದ ಬಾಣಂತಿಯರಿಗೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ 1 ತಿಂಗಳ ನಂತರ ವಿವಿಧ ರೀತಿಯ ಕಟ್ನೆಗಳನ್ನು ಮಾಡ್ತಾರೆ. ಇದು ಸೊಪ್ಪುಗಳಿಂದ ಮಾಡುವಂಥದ್ದು. ಇದಕ್ಕೆ ಕಾಳುಮೆಣಸು ಜೀರಿಗೆಯನ್ನು ಜಾಸ್ತಿ ಯೂಸ್ ಮಾಡಿರ್ತಾರೆ. ಹಾಗೆ ತುಪ್ಪವನ್ನು ಕೂಡ ಹೇರಳವಾಗಿ ಹಾಕಿರ್ತಾರೆ. ಎಲ್ಲ ರೀತಿಯ ಕಟ್ನೆ ರೆಸಿಪಿಗಳನ್ನು ಹಾಗೆ ಬಾಣಂತಿಯರಿಗೆ ಮಾಡುವ ಎಲ್ಲ ರೀತಿಯ ರೆಸಿಪಿಗಳನ್ನು ಸಪ್ರೇಟಾಗಿ ವಿಡಿಯೋನ ಮಾಡಿ ಇದೇ ಚಾನಲ್ನಲ್ಲಿ ಹಾಕಿದ್ದೀನಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಆಸಕ್ತರು ಅದನ್ನು ಕೂಡ ನೋಡಿ ಮಾಡ್ಬೋದು. ಹಳ್ಳಿಯಲ್ಲಿ ಸಿಗುವಂಥ ವಿವಿಧ ರೀತಿಯ ಎಲೆಗಳು, ಈ ಸೊಪ್ಪುಗಳೆಲ್ಲ ತುಂಬ ಔಷಧೀಯ ಗುಣಗಳನ್ನು ಹೊಂದಿರುವಂಥದ್ದು. ಆದ್ದರಿಂದ ಇದೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. 2 ತಿಂಗಳವರೆಗೂ ಮಧ್ಯಾಹ್ನದ ಊಟ ಇದೇ ಥರ ಇರುತ್ತೆ, ವಿವಿಧ ರೀತಿಯ ಕಟ್ನೆಗಳು. ಹಾಗೆ ಸಂಜೆ ಊಟಕ್ಕೂ ಕೂಡ ಇದೇ ರೀತಿ ಬಡಿಸ್ತಾರೆ. ಹಾಗೆ ಜೊತೆಗೆ ಮೊಸರು ಕೂಡ ಇರುತ್ತೆ. ಹಳ್ಳಿಯ ಬಾಣಂತನದಲ್ಲಿ ಬಾಣಂತಿಯರಿಗೆ ಕೊಡುವ ಆಹಾರದಲ್ಲಿ 2 ತಿಂಗಳ ನಂತರ ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ತಾ ಹೋಗ್ತಾರೆ. ಜೊತೆಗೆ ಕುಡಿಪಳದ್ಯ, ಹೆಸರು ಕಟ್ಟು, ತಿಳಿ ಸಾರು, ಕೆಲವು ಬಗೆಯ ಅನ್ನಗಳು ಈ ಥರ ಎಲ್ಲ ಮಾಡಿ ಬಡಿಸ್ತಾ ಇರ್ತಾರೆ. ಅನ್ನ ಕೂಡ ಮೃದುವಾಗೇ ಇರುತ್ತೆ. ಹಾಗೆ ಆಗಾಗ ಕೆಲವೊಂದು ಕಷಾಯನೂ ಕೊಡ್ತಾ ಇರ್ತಾರೆ ಔಷಧಿ ಗುಣಗಳ ಹೊಂದಿರುವ ಬೇರುಗಳಿಂದ. ಇದು ಕಸುವಿನ ಬಳ್ಳಿ ಅಂತ ನೀವು ನೋಡ್ತಿರೋದು, ಇದರಿಂದ ಕಷಾಯ ಕೂಡ ಮಾಡಿ ಕೊಡ್ತಾರೆ. ಹಾಗೆ ನಂಜಟೆ ಬೇರು ಅಂತ ಅದನ್ನು ತೆಗೆದು ಕೊಡ್ತಾರೆ. ದೇಹಕ್ಕೆ ನಂಜಾಗಬಾರ್ದು ಅಂತ ಇದನ್ನು ಕೊಡೋದು. ಈ ಕಸುವಿನ ಬಳ್ಳಿಯ ಬೇರನ್ನು ಕಷಾಯ ಮಾಡಿ ಕೊಡ್ತಾರೆ. ಇದನ್ನು ಕುಡಿಯೋದ್ರಿಂದ ಬಾಣಂತಿಯರಿಗೆ ದೇಹದಲ್ಲಿ ರಕ್ತ ಕಡಿಮೆ ಇರೋದ್ರಿಂದ ಮಸಲ್ಸ್ ಕ್ಯಾಚ್ ಆಗೋದು ಈ ಥರ ಎಲ್ಲ ತಪ್ಪುತ್ತೆ.
ಹಾಗೆ ಬಾಣಂತಿಯರಿಗೆ ಎಲೆ ಅಡಿಕೆಯನ್ನು ಹಾಕೋಕೆ ಕೊಡ್ತಾರೆ ಮಧ್ಯಾಹ್ನದ ಊಟವಾದ ನಂತರ. ಎಲೆ ಅಡಿಕೆ ಸುಣ್ಣ ಹಾಕೋದ್ರಿಂದ ಕ್ಯಾಲ್ಸಿಯಂ ಅಂಶ ಸಿಗುತ್ತೆ ಅಂತ. ನಮ್ಮ ಮಲೆನಾಡಿನ ಹಳ್ಳಿಯ ಬಾಣಂತನದಲ್ಲಿ ಇನ್ನೂ ಅನೇಕ ರೀತಿಯ ಆಹಾರ ಪದ್ಧತಿಗಳು ಇವೆ. ಈ ಹಳ್ಳಿಯ Banantana ಒಂದೊಂದು ಕಡೆಗೆ ಒಂದೊಂದು ರೀತಿಯಾಗಿರುತ್ತೆ. ಹಾಗೆ ಒಂದೊಂದು ಮನೆಯಲ್ಲಿ ಕೂಡ ಸಪ್ರೇಟಾಗೇ ಇರುತ್ತೆ. ಯಾಕೆಂದರೆ ಅವರವರ ಮನೆ ಹಿರಿಯರು ಅವರಿಗೆ ಮಾಡಿರುವಂಥದ್ದು. ತುಂಬ ಜನ ಕಾಮೆಂಟಲ್ಲಿ ಮೆಂತ್ಯವನ್ನು ಬಳಸೋದ್ರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಇದು ಕೂಡ ಹೌದು. ಮೆಂತ್ಯದ ದೋಸೆಯನ್ನು ಕೂಡ ಮಾಡಿ ತಿನ್ಬೋದು. ಮೆಂತ್ಯವನ್ನು ಬೇಯಿಸಿ ಅಕ್ಕಿ ಜೊತೆ ಹಾಕಿ ರುಬ್ಬಿ ದೋಸೆ ಹಿಟ್ಟನ್ನು ರೆಡಿ ಮಾಡಿ ದೋಸೆಯನ್ನು ಮಾಡಿ ತಿನ್ನಬಹುದು. ಜೊತೆಗೆ ಜೀರಿಗೆಯನ್ನು ಕುಡಿಯೋದ್ರಿಂದ ಎದೆ ಹಾಲು ಜಾಸ್ತಿ ಆಗುತ್ತೆ. ಹಾಗೆ ಶತಾವರಿ ಬೇರಿನ ಕಷಾಯವನ್ನು ಮಾಡಿ ಕುಡಿಯೋದ್ರಿಂದ ಕೂಡ ಎದೆ ಹಾಲು ಜಾಸ್ತಿ ಆಗುತ್ತೆ. ನಂತರ ಹೆರಿಗೆ ಟೈಮಲ್ಲಿ ಆಗಿರೋ ಬ್ಲಡ್ ಲಾಸನ್ನು ರಿಕವರಿ ಮಾಡೋಕ್ಕೆ, ದೇಹದಲ್ಲಿ ಶಕ್ತಿಯನ್ನು, ಇಮ್ಯುನಿಟಿ ಪವರನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಕಾಯಿಗಂಜಿ, ಅಂಟಿನ ಉಂಡೆ, ವಿವಿಧ ರೀತಿಯ ಲೇಹಗಳು, ಬಾಣಂತಿ ಕಡ, ಹಾಗೆ ಗೋಧಿ ಹಣಿ ಅಥವಾ ಗೋಧಿ ಗಂಜಿ, ಡ್ರೈ ಫ್ರೂಟ್ಸು ಇದೆಲ್ಲ ತಗೊಳ್ಳೋದ್ರಿಂದ ಶಕ್ತಿ ಮತ್ತೆ ಜಾಸ್ತಿ ಆಗುತ್ತೆ. ಎಲ್ಲ ಥರದ ಲೇಹಗಳು, ಬಾಣಂತಿ ಕಡ ಎಲ್ಲ ಮಾರುಕಟ್ಟೆಯಲ್ಲಿ ಸಿಗುತ್ತೆ, ತಗೋಬಹುದು. ಲೇಹಗಳನ್ನು ಮನೆಯಲ್ಲೇ ಕೂಡ ಬೇಕಾದರೂ ಮಾಡ್ಕೋಬಹುದು. ಇದಕ್ಕೆ ಉಷ್ಣ ಪದಾರ್ಥಗಳಾದ ಜಾಯಿಕಾಯಿ, ಹಾಗೆ ಜ್ಯೇಷ್ಠಮಧು, ಹಿಪ್ಪಲಿ, ಲವಂಗ ಈ ಥರದ್ದೆಲ್ಲ ಯೂಸ್ ಮಾಡ್ತಾರೆ. ಲಿಂಬು ಲೇಹ್ಯ, ಡ್ರೈ ಫ್ರೂಟ್ಸಿಂದ ಲೇಹ್ಯ ಈ ಥರ ಎಲ್ಲ ಮಾಡ್ತಾರೆ. ಹಾಗೆ ಬಾಣಂತನದಲ್ಲಿ ಹೆಚ್ಚಾಗಿ ಬಳಸುವ ಆಹಾರ ವಸ್ತುಗಳು ಅಂದರೆ ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ, ತುಪ್ಪ, ಮೆಂತ್ಯ ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗೆ ಕ್ಯಾಲ್ಸಿಯಂ ಅಂಶ ಇರೋ ತುಪ್ಪ, ಹಾಲು, ಮೊಸರು ಇದನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ. ಬಾಣಂತಿಯರು ಆದಷ್ಟು ಬೆಚ್ಚಗೆ ಇರಬೇಕು, ಕೋಲ್ಡ್ ಆಗಬಾರ್ದು, ಮಕ್ಕಳಿಗೆ ಕೋಲ್ಡ್ ಆಗುತ್ತೆ ಅಂತ ಆದಷ್ಟು ಉಷ್ಣ ಇರೋ ಅಂಶದ ಆಹಾರ ವಸ್ತುಗಳನ್ನು ಬಳಸ್ತಾರೆ. ಹಾಗೆ ಬೆಲ್ಲವನ್ನು ಕೂಡ ಜಾಸ್ತಿ ಬಳಸ್ತಾರೆ. ಎಲ್ಲ ಕಷಾಯಕ್ಕೂ ಬೆಲ್ಲವನ್ನೇ ಬಳಸ್ತಾರೆ. ಐರನ್ ಕಂಟೆಂಟ್ ಇರೋ ವಸ್ತುಗಳನ್ನು ಯೂಸ್ ಮಾಡ್ತಾರೆ. ಬಾಣಂತಿಯರು 2 ತಿಂಗಳ ನಂತರ ತಿನ್ಬೋದಾದಂಥ ಆಹಾರ ಅಂದರೆ ಗೀ ರೈಸು, ತುಪ್ಪವನ್ನು ಯೂಸ್ ಮಾಡಿ ಮಾಡುವಂಥದ್ದು. ಹಾಗೆ ಬೆಳ್ಳುಳ್ಳಿ ರೈಸು, ಬೆಳ್ಳುಳ್ಳಿಯನ್ನು ಯೂಸ್ ಮಾಡಿ ಮಾಡುವಂಥದ್ದು. ತುಪ್ಪವನ್ನು ಹೇರಳವಾಗಿ ಹಾಕಬೇಕು. ಗೀ ರೈಸನ್ನು ಮಾಡ್ಕೋಬೋದು. ಹಾಗೆ ಪೆಪ್ಪರ್ ರೈಸನ್ನು ಮಾಡ್ಕೋಬೋದು. ತುಪ್ಪವನ್ನು ಇದಕ್ಕೂ ಕೂಡ ಜಾಸ್ತಿ ಯೂಸ್ ಮಾಡ್ಕೋಬೇಕು. ಜೀರಾ ರೈಸನ್ನು ಮಾಡ್ಕೋಬೋದು. ಇದಕ್ಕೂ ಕೂಡ ತುಪ್ಪವನ್ನು ಹೇರಳವಾಗಿ ಬಳಸಬೇಕು. ಹಾಗೆ ಈ ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ರಸಂ ಕೂಡ ಮಾಡ್ಕೋಬೋದು. ಜೀರಿಗೆ ರಸಮ್ಮು, ಬೆಳ್ಳುಳ್ಳಿ ರಸಮ್ಮು, ಹಾಗೆ ಕಾಳು ಮೆಣಸಿನ ರಸಮ್ಮು ಕೂಡ ಮಾಡ್ಕೋಬೋದು. ಈ ರಸಮ್ಗೆಲ್ಲ ಒಗ್ಗರಣೆಗೆ ತುಪ್ಪವನ್ನು ಬಳಸಬೇಕಾಗುತ್ತೆ ಎಣ್ಣೆಯ ಬದಲಾಗಿ. ಹಾಗೆ ಹಳ್ಳಿಯ ಬಾಣಂತನದಲ್ಲಿ ಕಾಳು ಬೇಳೆಗಳು, ತರಕಾರಿಗಳನ್ನೆಲ್ಲ 2 ತಿಂಗಳ ನಂತರ ನಿಧಾನಕ್ಕೆ ಕೊಡ್ತಾ ಹೋಗ್ತಾರೆ. ಡಾಕ್ಟರ್ಸ್ ಕೂಡ ಎಲ್ಲ ತರಕಾರಿ ಹಣ್ಣುಗಳನ್ನು ತಿನ್ಬೋದು ಅಂತ ಹೇಳಿದರೂ ಕೂಡ ಹಳ್ಳಿಯ ಬಾಣಂತನದಲ್ಲಿ 2 ತಿಂಗಳವರೆಗೆ ಅದನ್ನು ಯಾವುದೂ ಕೊಡೋದಿಲ್ಲ.
ಇನ್ನು ಹಳ್ಳಿಯ ಬಾಣಂತನದಲ್ಲಿ ತಿನ್ನಬಾರದು ಅನ್ನುವಂಥ ವಸ್ತುಗಳು ಗ್ಯಾಸ್ಟ್ರಿಕ್ ಆಗುವಂಥದ್ದು, ಹಾಗೆ ನಂಜು ಆಗುವಂಥ ವಸ್ತುಗಳನ್ನು ತಿನ್ನೋಕ್ಕೆ ಕೊಡೋಲ್ಲ. ಆಲೂಗಡ್ಡೆ, ಸಿಹಿಗೆಣಸು, ಬದನೆಕಾಯಿ, ಹಲಸಿನಕಾಯಿ ಇದನ್ನೆಲ್ಲ ತಿನ್ನೋಕ್ಕೆ ಕೊಡೋಲ್ಲ. ಇವುಗಳನ್ನು ಕೆಲವು ತಿಂಗಳ ಕಾಲ ತಿನ್ನಬಾರ್ದು ಅಂತ ಹೇಳ್ತಾರೆ. ಹಾಗೆ ಹಳ್ಳಿಯ ಬಾಣಂತನದ ಪ್ರಕಾರ 2 ತಿಂಗಳವರೆಗೆ ವೇಟ್ ಲಾಸ್ಗೆ ಪ್ರಾಮುಖ್ಯತೆಯನ್ನು ಕೊಟ್ಟರೆ ಆಮೇಲೆ ವೇಟ್ ಗೇನ್ ಆಗೋಕ್ಕೆ ಪ್ರಾಮುಖ್ಯತೆಯನ್ನು ಕೊಡ್ತಾರೆ. ನಾನಿಲ್ಲಿ ನನ್ನ ಅನುಭವವನ್ನು ಶೇರ್ ಮಾಡ್ತಾ ಇದ್ದೀನಿ. ನಾನು 2 ತಿಂಗಳ ಒಳಗಡೆ 15 kgಯನ್ನು ಲಾಸ್ ಮಾಡ್ಕೊಂಡಿದ್ದೀನಿ. ಹಾಗೆ 2 ತಿಂಗಳ ನಂತರ ಆರೋಗ್ಯಕರವಾಗಿ ವೇಟ್ ಗೇನ್ ಕೂಡ ಮಾಡ್ಕೋಬಹುದು. 3 ತಿಂಗಳ ನಂತರ ನಿಧಾನಕ್ಕೆ ಎಲ್ಲ ಆಹಾರವನ್ನು ತಗೋಬಹುದು. ಎಲ್ಲ ತರಕಾರಿ, ಹಣ್ಣು, ಎಲ್ಲ ಪದಾರ್ಥಗಳನ್ನು ತಗೋಬಹುದು. ಜಾಸ್ತಿ ಖಾರ, ಜಾಸ್ತಿ ಹುಳಿಯನ್ನು ಬಿಟ್ಟು, ಹಾಗೆ ನಂಜು, ಗ್ಯಾಸ್ಟ್ರಿಕ್ ಆಗದೇ ಇರುವಂಥ ಪದಾರ್ಥವನ್ನು ಬಿಟ್ಟು ತಗೋಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಹಳ್ಳಿಯ Banantana ಹೇಗಿತ್ತು ಅಂತ. ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.